ಜೊತೆ ತುಕಡಿ ನಾಯಕರಾಗಿ ಉಪಸ್ಥಿತರಿದ್ದಾರೆ ಜಾಕೀರ್ ಹುಸೇನ್ ಜಾರಿ ಹಾಗೂ ನಮ್ಮ ಹತ್ತನೇ ಪಡೆ ಕೆಎಸ್ಆರ್ಪಿ ಗಂಗೆಬಾವಿಯ ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಅತ್ಯಂತ ಶಿಸ್ತಿನಿಂದ ಈ ಸುಂದರ ಕಾರ್ಯಕ್ರಮಕ್ಕೆ ಹಾಜರಿದ್ದು ನಮ್ಮ ವೇದಿಕೆಯ ಮುಂಭಾಗದಿಂದ ನಿರ್ಗಮಿಸ್ತಾ ಇದ್ದಾರೆ. ವೇದಿಕೆಯ ಮುಂಭಾಗದಿಂದ ನಿರ್ಗಮಿಸ್ತಾ ಇದ್ದಾರೆ ನಮ್ಮ ಹತ್ತನೇ ಪಡೆ ಕೆಎಸ್ಆರ್ಪಿ ಗಂಗೆಬಾವಿಯ ಎಲ್ಲ ಗೌರವಾನ್ವಿತ ಪೊಲೀಸ್ ಸಿಬ್ಬಂದಿಗಳು ವೇದಿಕೆ ಮುಂಭಾಗದಿಂದ ನಿರ್ಗಮಿಸ್ತಾ ಇದ್ದಾರೆ.
ನಂತರದಲ್ಲಿ ನಿರ್ ನಿರ್ಗಮಿಸ್ತಾ ಇರತಕ್ಕಂಥ ವಿದ್ಯಾರ್ಥಿ ಪಡೆ K S R P commandant ಗುಂಪು, ಜೊತೆಗೆ S B B M D ಪ್ರೌಢಶಾಲೆಯ ವಿದ್ಯಾರ್ಥಿನಿಯರ ಗುಂಪು.
ನಂತರ ವೇದಿಕೆಯ ಮುಂಭಾಗದಲ್ಲಿ ಫಕೀರಮ್ಮ ಮಂತ್ರೋಡಿ ಪ್ರೌಢಶಾಲಾ ಹೆಣ್ಣು ಮಕ್ಕಳ ಶಾಲಾ ವಿದ್ಯಾರ್ಥಿಗಳು ವೇದಿಕೆಯ ಮುಂಭಾಗದಿಂದ ನಿರ್ಗಮಿಸ್ತಾ ಇದ್ದಾರೆ.
ನಂತರದಲ್ಲಿ ಪಥಸಂಚಲನದ ನಿರ್ಗಮನವನ್ನು ಮಾಡ್ತಾ ಇರೋರು ಜಿ ಎಚ್ ಎಸ್ ಸಿಗ್ಗಾಂವ್ನ ವಿದ್ಯಾರ್ಥಿಗಳು.
ನಂತರವಾಗಿ ಜೆಎಂಜೆ ಆಂಗ್ಲ ಮಾಧ್ಯಮ ಪ್ರೌಢಶಾಲಾ ವಿದ್ಯಾರ್ಥಿಗಳು ಶಿಸ್ತಿನಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವೇದಿಕೆಯ ಮುಂಭಾಗದಿಂದ ನಿರ್ಗಮಿಸ್ತಾ ಇದ್ದಾರೆ.
ನಂತರದಲ್ಲಿ ಪಥಸಂಚಲನದ ನಿರ್ಗಮಿಸ್ತಾ ಇರತಕ್ಕಂತಹ ಗಂಡು ಮಕ್ಕಳ ಫಿನಿಕ್ಸ್ ಶಾಲೆಯ ವಿದ್ಯಾರ್ಥಿಗಳು ನಿರ್ಗಮಿಸ್ತಾ ಇದ್ದಾರೆ.
ನಂತರವಾಗಿ ಫಿನಿಕ್ಸ್ ಆಂಗ್ಲ ಮಾಧ್ಯಮ ಹೆಣ್ಣು ಮಕ್ಕಳ ಶಾಲಾ ಹೆಣ್ಣು ಮಕ್ಕಳು ನಮ್ಮ ವೇದಿಕೆಯ ಮುಂಭಾಗದಿಂದ ನಿರ್ಗಮಿಸ್ತಾ ಇದ್ದಾರೆ.
ತದನಂತರದಲ್ಲಿ ಚೆನ್ನಪ್ಪ ಕೊನ್ನೂರು ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಪಥಸಂಚಲನದಿಂದ ನಿರ್ಗಮಿಸ್ತಾ ಇದ್ದಾರೆ.
ನಂತರವಾಗಿ ನಮ್ಮ ಚೆನ್ನಪ್ಪ ಕುನ್ನೂರು ಆಂಗ್ಲ ಮಾಧ್ಯಮ ಪ್ರೌಢಶಾಲಾ ವಿದ್ಯಾರ್ಥಿಗಳು ಶಿಸ್ತಿನಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ವೇದಿಕೆಯ ಮುಂಭಾಗದಿಂದ ನಿರ್ಗಮಿಸ್ತಾ ಇದ್ದಾರೆ.
ಪಥಸಂಚಲನ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟು ನಿರ್ಗಮಿಸ್ತಾ ಇರತಕ್ಕಂಥ ನಮ್ಮೆಲ್ಲ ಬಂಧುಗಳಿಗೆ ಅಭಿನಂದನೆಗಳನ್ನ.